ಈ ಐಡಿಯಾ ಮಾಡಿದರೆ ಎಳೆ ಹಲಸಿನಕಾಯಿ ಚಿಟಿಗೆಯಲ್ಲಿ ಪಲ್ಯ ಮಾಡೋಕ್ಕೆ ರೆಡಿಯಾಗುತ್ತೆ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಗ್ಲಾಸ್ ನೀರನ್ನು ತೊಗೊಂಡಿದ್ದೀನಿ ನೋಡಿ, ಒಂದು ಫುಲ್ ಗ್ಲಾಸ್ ನೀರು, 1 ಇಂಚು ಚಕ್ಕೆ ಪೀಸ್ ತೊಗೊಂಡಿದ್ದೀನಿ, ಒಂದೆರಡು ಲವಂಗ ತೊಗೊಂಡಿದ್ದೀನಿ, ಒಂದು ಏಲಕ್ಕಿನ ಸಿಪ್ಪೆ ತೆಗೆದು ಹಾಗೆ ಹಾಕಿದ್ದೀನಿ. ಈ ನೀರನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ರಾತ್ರಿಯೆಲ್ಲ ಹಾಗೆ ಬಿಟ್ಬಿಡಿ. ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿ ತಕ್ಷಣದಲ್ಲಿ ಈ ನೀರನ್ನು ಕುಡಿಯೋದ್ರಿಂದ ನಿಮಗೆ ಎಷ್ಟೇ ಪಿತ್ತದ ಸಮಸ್ಯೆ ಇರಲಿ, ಗ್ಯಾಸ್ಟ್ರಿಕ್ಕಿಂದ ಸುಮಾರು ಜನರಿಗೆ ಪಿತ್ತದ ಸಮಸ್ಯೆ ಬರುತ್ತೆ ನೋಡಿ, ಈ ಸಮಸ್ಯೆಯಿಂದ ನಿವಾರಣೆಯಾಗ್ಬೋದು ನೋಡಿ. ನೋಡಿ ಇಲ್ಲಿ ನಾನು ನೈಟೆಲ್ಲ ಇಟ್ಟಿರೋ ನೀರನ್ನು ಬೆಳಗ್ಗೆ ನೋಡಿ ತೋರಿಸ್ತಾ ಇದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ ಚೆನ್ನಾಗಿ ನೆಂದಿದೆ, ಈ ನೀರಲ್ಲಿ ಬಿಟ್ಕೊಂಡಿದೆ ಅದರ ಅಂಶ. ಇದಕ್ಕೆ ಒಂದು 2-3 ಡ್ರಾಪಷ್ಟು ನಿಂಬೆಹಣ್ಣಿನ ಜ್ಯೂಸನ್ನು ಹಾಕಿ ಇದನ್ನು ಇವಾಗ ನಾವು ಚಕ್ಕೆ ಮತ್ತು ಲವಂಗನ ಬಿಸಾಕ್ಬಿಟ್ಟು ನಾವು ಈ ನೀರನ್ನು ಕುಡಿಬೋದು. ಈ ರೀತಿ ಮಾಡ್ತಾ ಮಾಡ್ತಾ ನಮಗೆ ಪಿತ್ತದ ಸಮಸ್ಯೆ ನಿವಾರಣೆ ಆಗ್ತಾ ಹೋಗುತ್ತೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ತರಕಾರಿ ಪಲಾವ್ಗೆ ಈ ರೀತಿ ಮಸಾಲ, ಸಿಂಪಲ್ ಮಸಾಲ, ಒಂದು 3 ಮೆಣಸಿನ್ಕಾಯಿ, ಒಂದು 4ರಿಂದ 5 ಬೆಳ್ಳುಳ್ಳಿ ಎಸಳನ್ನು ಹಾಕಿದ್ದೀನಿ. ಈಗ ಒಂದು 3 ಲವಂಗ, ಒಂದೆರಡು ಪೀಸ್ ಚಕ್ಕೆ ಎಲೆ, ಒಂದು ಏಲಕ್ಕಿನ ಹಾಕಿ ಕಾಳು ಮೆಣಸನ್ನು ಒಂದು ಅರ್ಧ ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಪುದೀನ ಸೊಪ್ಪನ್ನು ಕೂಡ ಹಾಕಿ ಕಾಯಿ ತುರಿನ ಒಂದು ಸ್ವಲ್ಪ ಹಾಕ್ಕೊಳ್ಬೇಕು. ಒಂದು ಸಣ್ಣ ಬೌಲಲ್ಲಿ ಒಂದು ಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೀನಿ. ಈಗ ಶುಂಠಿನ ಒಂದು ತುಂಡು ಶುಂಠಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಇದಕ್ಕೆ ನುಣ್ಣಗೆ ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ರೆ ನೋಡಿ ರುಚಿಕರವಾಗಿರುವ ಪಲಾವ್, ಮಸಾಲ ಪಲಾವ್ ರೆಡಿ ಆಗುತ್ತೆ. ನೋಡಿ ಇವಾಗ ನುಣ್ಣಗೆ ಪೇಸ್ಟ್ ರೆಡಿಯಾಗಿದೆ. ನಾವು ಪಲಾವ್ ಮಾಡುವಾಗ ಈ ರೀತಿ ಒಂದು ಪೇಸ್ಟನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಪಲಾವ್ ಸಖತ್ ರುಚಿಯಾಗುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಈ ವಾಶ್ ಬೇಷನ್ನ ನಾವು ಡೈಲಿ ಪಾತ್ರೆ ತೊಳೆಯುವಾಗ ಕ್ಲೀನ್ ಮಾಡ್ಕೊಳ್ತೀವಿ. ಕೆಲವೊಂದು ಸಲ ಜಿಡ್ಡು ಜಾಸ್ತಿ ಆದಾಗ ಅದು ನೀಟಾಗಿ ಬಿಟ್ಕೊಳ್ಳಲ್ಲ. ಆವಾಗ ಈ ರೀತಿ ಮಾಡಿ ಒಂದು ಸ್ವಲ್ಪ ಒಂದೆರಡು ಮೂರು ಡ್ರಾಪಷ್ಟು ಶಾಂಪೂನ ಹಾಕ್ಕೊಂಬಿಡಿ. ಇದ್ರ ಜೊತೆಗೆ ಅರ್ಧ ಚಮಚದಷ್ಟು ಕುಕ್ಕಿಂಗ್ ಸೋಡಾ, ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಇದನ್ನು ಒಂದು ಬ್ರಷಲ್ಲಿ ನೀಟಾಗಿ ವಾಶ್ ಬೇಷನ್ನ ಕ್ಲೀನ್ ಮಾಡಿ. ಈ ರೀತಿ ಕ್ಲೀನ್ ಮಾಡ್ತಾ ಮಾಡ್ತಾ ಕನ್ನಡಿಯಂತೆ ಹೊಳೆಯುತ್ತೆ ವಾಶ್ ಬೇಷನ್. ನೋಡಿ, ಒಂದು ಬ್ರಷಿಂದ ನೀಟಾಗಿ ಉಜ್ಕೊಳ್ತಾ ಇದ್ದೀನಿ. ನಾವು ಅವಾಗವಾಗ ಏನಾದರೂ ಕಲೆ, ಜಿಡ್ಡಿನ ಅಂಶ ಜಾಸ್ತಿ ಆಯಿತು, ಕ್ಲೀನ್ ಮಾಡೋಕ್ಕಾಗಿಲ್ಲ ಅಂದರೆ ಈ ರೀತಿಯಾಗಿ ಕ್ಲೀನ್ ಮಾಡಿಬಿಟ್ಬಿಡಿ. ರಾತ್ರಿ ಸಮಯದಲ್ಲಿ ಬಿಟ್ಬಿಟ್ರೆ ತಳ ತಳ ಹೊಳಿತಾ ಇರುತ್ತೆ ವಾಶ್ ಬೇಷನ್. ನೀವು ಕಲ್ಲಲ್ಲಿ ಮಾಡಿರೋ ವಾಶ್ ಬೇಷನ್ ಆದರೂ ಇದೇ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ಬೋದು.
ನೋಡ್ತಾ ಇರ್ಬೋದು, ಎಲ್ಲ ಉಜ್ಜಿದ್ದೀನಿ. ಎಂಥ ಹಳೆ ಜಿಡ್ಡಾದರೂ ಕೂಡ ಈ ಒಂದು ಕುಕ್ಕಿಂಗ್ ಸೋಡಾ ಮತ್ತು ಉಪ್ಪನ್ನು ಹಾಕಿ ಶಾಂಪೂ ಮಿಕ್ಸ್ ಮಾಡಿದ್ದಕ್ಕೆ ತುಂಬ ಚೆನ್ನಾಗಿ ಕ್ಲೀನಾಗಿದೆ. ನೋಡ್ತಾ ಇರ್ಬೋದು ನೀವು, ನಾನಿವಾಗ ಕ್ಲೀನ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ದಿನಕ್ಕೊಂದು ಸಾರಿ ಈ ರೀತಿಯಾಗಿ ಕ್ಲೀನ್ ಮಾಡಿಕೊಂಡ್ರೆ ವಾಶ್ ಬೇಷನ್ ತುಂಬ ಹೊಳಿತಾ ಇರುತ್ತೆ ಸ್ನೇಹಿತರೆ. ನೋಡಿ, ಇವಾಗ ನಾನು ಕ್ಲೀನ್ ಮಾಡಿದ್ದೀನಿ. ಇವಾಗ ಒರೆಸಿ ಕೂಡ ನಾನು ತೋರಿಸ್ತಿದ್ದೀನಿ. ನೋಡಿ, ಇವಾಗ ಒರೆಸ್ಕೊಳ್ತಾ ಇದ್ದೀನಿ, ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ ಅಂತ. ಮತ್ತು ಕೆಳಗಡೆ ಏನಾದರೂ ಕಸಗಳು ಏನಾದರೂ ಇತ್ತು ಅಂದರೆ ನೀಟಾಗಿ ತೆಗೆದ್ಬಿಟ್ಟು ದಿನಕ್ಕೊಂದು ಸಲ ನಾವು ಕೌಂಟರ್ ಟಾಪ್ ಕ್ಲೀನ್ ಮಾಡುವಾಗ ಈ ಸಿಂಕನ್ನು ಕೂಡ ಒಂದು ಸಲ ಕ್ಲೀನ್ ಮಾಡಿಬಿಟ್ಟು ಹೋದರೆ ನೀಟಾಗಿರುತ್ತೆ. ಇದೇ ರೀತಿಯಾಗಿ ಮೇಂಟೈನ್ ಮಾಡ್ಕೊಳ್ಬೋದು. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇಲ್ಲಿ ನಾವು ವೈಟನಿನ್ ಕ್ರೀಮನ್ನು ಮನೆಯಲ್ಲೇ ತಯಾರು ಮಾಡ್ಕೊಳ್ಳೋಣ. ನಾನಿಲ್ಲಿ 1.5 ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಒಂದು 1/4 ಚಮಚದಷ್ಟು ಅಂದರೆ 2 ರೂಪಾಯಿ ಬ್ರೂ ಪ್ಯಾಕೆಟಲ್ಲಿ ಕಾಫಿ ಪುಡಿಯಲ್ಲಿ ಸ್ವಲ್ಪ ಪೌಡಿ ಹಾಕ್ಕೊಂಡಿದ್ದೀನಿ. 1 ಚಮಚದಷ್ಟು ಗಟ್ಟಿ ಮೊಸರನ್ನು ತೊಗೊಂಡಿದ್ದೀನಿ. ಈಗ ಇದನ್ನು ಪಕ್ಕದಲ್ಲಿಟ್ಕೊಂಡು ಸೌತೆಕಾಯಿ ಪೀಸ್ ಇದ್ದರೆ ತುಂಬ ಒಳ್ಳೆಯದು, ಅದಿಲ್ಲ ಅಂದರೆ ನೀವು ಆಲೂಗಡ್ಡೆ ತೊಗೊಳ್ಬೋದು. ನಾನಿಲ್ಲಿ ಸೌತೆಕಾಯಿ ಪೀಸ್ ತೊಗೊಂಡಿದ್ದೀನಿ. ಸಣ್ಣ ತುರಿಯಲ್ಲಿ ಈ ರೀತಿಯಾಗಿ ಸೌತೆಕಾಯಿನ ತುರ್ಕೊಳ್ತಾ ಇದ್ದೀನಿ. ನಾನು ಸಣ್ಣದೊಂದೇ ಒಂದು ತುಂಡು ಪೀಸನ್ನು ತೊಗೊಂಡಿದ್ದೀನಿ ಸೌತೆಕಾಯಿನ. ನೋಡಿ, ಇವಾಗ ಸಣ್ಣದಾಗಿ ತುರ್ಕೊಂಡಿದ್ದೀನಿ. ಇದರಲ್ಲಿ ಬಂದಿರೋ ರಸ ಇದೆಯಲ್ಲ, ಈ ರಸನ ಹಾಕಬೇಕು ನಾವು ಅದಕ್ಕೆ. ಈ ರಸದಲ್ಲೇ ನಾವು ಕಲಿಸ್ಕೊಳ್ಬೇಕು. ನೋಡಿ, ಇವಾಗ ಈ ರಸ ಬಂದಿರೋದಕ್ಕೆ ಅಕಸ್ಮಾತಾಗಿ ಸ್ವಲ್ಪ ರಸ ಏನಾದರೂ ಇತ್ತು ಅಂದ್ಕೊಳ್ಳಿ, ಮತ್ತೆ ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸ್ ಮಾಡಿ ನಾವು ಈ ರಸನೇ ಸೇರಿಸ್ಬೋದು. ನೋಡಿ, ಇವಾಗ ನಾನು ಒಂದು 3 ಚಮಚದಷ್ಟು ಈ ರಸ ಬಂದಿತ್ತು. ಮತ್ತೆ ಸ್ವಲ್ಪ ಸೌತೆಕಾಯಿಗೆ ನೀರನ್ನು, ಆ ತುರಿಗೆ ನೀರನ್ನು ಹಾಕಿ ಮತ್ತೆ ಈ ಪೇಸ್ಟನ್ನು ಕಲಿಸ್ಕೊಳ್ಳೋಣ. ನೋಡಿ, ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ಸೌತೆಕಾಯಿ ನೀರನ್ನು ಹಾಕಿ ಈ ರೀತಿಯಾಗಿ ಕಲಿಸ್ಕೊಂಡಿದ್ದೀನಿ. ನಾವಿದಕ್ಕೆ ಕಡಲೆ ಹಿಟ್ಟು ಏನಾದರೂ ಇತ್ತು ಅಂದರೆ ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ಬೋದು. ಅದೇನಾದರೂ ಇಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿ ಮತ್ತೆ ಈ ರೀತಿಯಾಗಿ ಗಟ್ಟಿಯಾಗಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಪೇಸ್ಟು ನಾವು ಅವಾಗವಾಗ ಹಚ್ತಾ ಬಂದರೆ ಮುಖ ಒಂದು ಒಳ್ಳೆ ಗ್ಲೋ ಕೊಡುತ್ತೆ ಮತ್ತು ವೈಟಾಗಿ ಕಾಣಿಸುತ್ತೆ. ನಾವೆಲ್ಲರೂ ಹೊರಗಡೆ ಏನಾದರೂ ಫಂಕ್ಷನ್ಗಳಿಗೆ ಹೋಗಬೇಕು ಒಂದು ದಿವಸದ ಮೊದಲನೇ ಈ ರೀತಿಯಾಗಿ ಒಂದು ಫೇಸ್ ಪ್ಯಾಕನ್ನು ನೀವು ಹಚ್ಚಿದ್ದೇ ಆದಲ್ಲಿ ಮುಖ ಹೊಳಿತಾ ಇರುತ್ತೆ ನೋಡಿ. ಅಕ್ಕಿ ಹಿಟ್ಟಾಗಿರ್ಬೋದು, ಕಾಫಿ ಪುಡಿ ಆಗಿರ್ಬೋದು, ಒಂದು ಒಳ್ಳೆ ಗ್ಲೋ ಕೊಡುತ್ತೆ. ಮನೆಯಲ್ಲೇ ಆರಾಮಾಗಿ ನಾವು ಬ್ಯೂಟಿ ಪಾರ್ಲರಿಗೆ ಹೋಗಿ ದುಡ್ಡು ಖರ್ಚು ಮಾಡೋದು ಬದಲು ಮನೆಯಲ್ಲೇ ಈ ರೀತಿಯಾಗಿ ಪ್ಯಾಕನ್ನು ಹಾಕ್ಕೊಳ್ತಾ ಇದ್ದರೆ ಮುಖ ಹೊಳಿತಾ ಇರುತ್ತೆ ಸ್ನೇಹಿತರೆ. ನೋಡಿ, ಇವಾಗ ನಾನು ಈ ರೀತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ತಳುವಾಗಿ ಹಚ್ಕೊಳ್ಬೇಕು, ನಂತರ ಸ್ವಲ್ಪ ಗಟ್ಟಿಯಾಗಿ ರಬ್ ಮಾಡಿ ಒಂದು ಸ್ವಲ್ಪ ಹೊತ್ತು ಡ್ರೈ ಆಗಕ್ಕೆ ಬಿಡಬೇಕು. ನಂತರ ಇದನ್ನು ನಾವು ತೊಳ್ಕೊಂಡು ಬರೋಣ. ಈಗ ನೋಡಿ, ತೊಳೆದಿದ್ದೀನಿ.
ಒಂದು ಒಳ್ಳೆ ಗ್ಲೋ ಕಾಣಿಸುತ್ತೆ. ಮತ್ತು ಇದನ್ನು ಒಂದೇ ಸಲ ಮಾಡೋದು ಬದಲು ಅವಾಗವಾಗ ನಾವು ವಾರದಲ್ಲಿ 2 ಸಲ 3 ಸಲ ಈ ರೀತಿಯಾಗಿ ಮಾಡ್ತಾಯಿದ್ರೆ ನಿಮಗೆ ಮುಖ ನ್ಯಾಚುರಲ್ ಆಗಿ ಗ್ಲೋ ಕಾಣಿಸ್ತಾ ಹೋಗುತ್ತೆ. ಟ್ರೈ ಮಾಡಿ ನೋಡಿ. ನಮ್ಮ ಶ್ರೀಮತಿಯರಿಗೆ ಇದು ತುಂಬ ಒಳ್ಳೆ ಟಿಪ್ಸ್ ಅಂತಲೇ ಹೇಳ್ಬೋದು. ಬನ್ನಿ ಕೊನೆ ಟಿಪ್ಸನ್ನು ನೋಡ್ಕೊಂಬರೋಣ. ನಾವು ಈ ಹಲಸಿಕಾಯಿ, ಎಳೆ ಹಲಸಿಕಾಯಿ ಇರುತ್ತೆ, ಕೆಲವರಿಗೆ ಇದನ್ನು ಮಾಡಿ ರುಚಿ ಕಂಡಿರ್ತೀರ, ಆದರೆ ಕೆಲವರಿಗೆ ಇದನ್ನು ಪಲ್ಯ ಹೇಗೆ ಮಾಡೋದು ಅಂತ ಗೊತ್ತಿರೋದಿಲ್ಲ, ಮತ್ತು ಅದನ್ನು ಹೇಗೆ ಬಿಡಿಸೋದು ಅಂತಲೂ ಗೊತ್ತಿರೋದಿಲ್ಲ. ನಾನು ಈ ವಿಡಿಯೋದಲ್ಲಿ ಹೇಗೆ ಬಿಡಿಸೋದು ಅಂತ ನಾನು ಶೇರ್ ಮಾಡಿದ್ದೀನಿ. ನೋಡಿ, ನಾನು ಎಳೆ ಹಲಸಿನ ಕಾಯನ್ನು ತೊಗೊಂಡಿದ್ದೀನಿ. ನಾವು ಇದಕ್ಕೆ ಹಲಸಿನ ಗುಚುಕು ಅಂತ ಹೇಳ್ತೀವಿ. ನೋಡಿ, ಎಳೆ ಹಲಸಿನ ಕಾಯಿಯನ್ನು ಕಟ್ ಮಾಡ್ಕೊಳ್ಳೋಣ. ಇದರಲ್ಲಿ ಅಂಟಿರುತ್ತೆ ಸ್ವಲ್ಪ. ಆವಾಗ ನಾವೇನು ಮಾಡಬೇಕಂದ್ರೆ ಈ ಅಂಟನ್ನು ಕಟ್ ಮಾಡಿ ಒಂದು ಬಟ್ಟೆ, ಕಾಟನ್ ಬಟ್ಟೆ ಅಥವಾ ಒಂದು ಪೇಪರಿನಿಂದ ನೀಟಾಗಿ ಅಂಟನ್ನು ತೆಗಿಬೇಕು. ಅದಕ್ಕಿಂತ ಮೊದಲೇ ಸ್ವಲ್ಪ ಕೊಬ್ಬರಿ ಎಣ್ಣೆನ ಕೈಗೆ ಸವರ್ಕೊಳ್ಬೇಕು. ಈ ರೀತಿ ಅಂಟಿದ್ರೆ ಪಲ್ಯದಲ್ಲಿ ಸ್ವಲ್ಪ ಅಂಟಂಟು ಜಾಸ್ತಿ ಆಗುತ್ತೆ. ಅದಕ್ಕೆ ಇದನ್ನು ನೀಟಾಗಿ ಇದನ್ನು ತಕ್ಕೊಂಡ್ಬಿಡ್ಬೇಕು ಅಂಟು. ನೋಡಿ, ಅಂಟು ಕೊಬ್ಬರಿ ಎಣ್ಣೆ ಹಚ್ಚಿದ ತಕ್ಷಣ ಅಂಟೆಲ್ಲ ನೀಟಾಗಿ ಕ್ಲೀನಾಗಿದೆ. ಇದೇ ರೀತಿಯಾಗಿ ಇದನ್ನು ಕೂಡ ಕಟ್ ಮಾಡಿ ಇದರ ಅಂಟನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ನಾವು ಈ ರೀತಿಯಾಗಿ ಪಲ್ಯಗಳನ್ನು ಮಾಡ್ತೀವಿ. ಕೆಲವರು ಡೈರೆಕ್ಟಾಗಿ ಅದನ್ನು ಸಿಪ್ಪೆನ, ಹಸಿ ಸಿಪ್ಪೆನ ತೆಗೆದು ಅದನ್ನು ಪಲ್ಯ ಮಾಡ್ತಾರೆ, ಅದು ಅಷ್ಟು ಚೆನ್ನಾಗಿರೋದಿಲ್ಲ. ಈ ರೀತಿ ಒಮ್ಮೆ ಮಾಡಿ ನೀವು ಈ ವಿಧಾನದಲ್ಲಿ ಮಾಡಿ ರೆಡಿ ಮಾಡಿ ಮಾಡಿ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಕುಕ್ಕರಿಗೆ ನೀರನ್ನು ಹಾಕ್ಕೊಂಡು ಕಟ್ ಮಾಡಿರೋ ಪೀಸನ್ನೆಲ್ಲ ಹಾಕಿ ಕುಕ್ಕರಿಗೆ ಒಂದು 3 ವಿಷಲ್ ತೊಗೊಳ್ಬೇಕಾಗುತ್ತೆ ಇದನ್ನು. ನೋಡಿ, ಈ ರೀತಿಯಾಗಿ ಹಾಕ್ಕೊಳ್ಬೇಕು. ಮಾಡುವ ವಿಧಾನ ಸ್ವಲ್ಪ ಲೇಟಾದರೂ ಪಲ್ಯ ಸಖತ್ ಟೇಸ್ಟಿ ಆಗುತ್ತೆ. ನೋಡಿ, ಇವಾಗ ನಾನು ಎಲ್ಲ ಪೀಸನ್ನು ಕುಕ್ಕರಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು 3 ವಿಷಲ್ ತೊಗೊಳ್ಳೋಣ. ನೋಡಿ, 3 ವಿಷಲ್ ಆದಮೇಲೆ ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬೆಂದಿದೆ ಇವಾಗ. ಈಗ ನೋಡಿ, ಈ ಒಂದು ಮುಳ್ಳಿದೆಯಲ್ಲ, ಹಲಸಿನಕಾಯಿ ಮುಳ್ಳು ನೀಟಾಗಿ ಬಿಟ್ಕೊಳ್ಳುತ್ತೆ ನೋಡಿ. ಕೈಯಲ್ಲಿ ಈ ರೀತಿ ಅಂತಾನೆ ಅಂತಾನೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ನಾವು ಇದೇ ವಿಧಾನದಲ್ಲಿ ಪಲ್ಯ ತುಂಬ ರುಚಿಕರವಾಗಿರುತ್ತೆ. ಹಸಿ ಕಾಯನ್ನು ನಾವು ಕಟ್ ಮಾಡಿ ಬೇಯಿಸಿದರೆ ಅದು ಅಷ್ಟು ಚೆನ್ನಾಗಿರೋದಿಲ್ಲ. ಬೇಕಿದ್ರೆ ಈ ವಿಧಾನದಲ್ಲಿ ಒಂದು ಸಲ ಇದನ್ನು ಕಟ್ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಒಂದು ಹಲಸಿಕಾಯನ್ನು ಇದೇ ರೀತಿಯಾಗಿ ಕೈಯಿಂದ ಹಿಂಗೆ ಅಂದರೆ ಸಾಕು ಬಂದ್ಬಿಡುತ್ತೆ. ಬೇಕಿದ್ರೆ ಸ್ಪೂನ್ ಕೂಡ ನೀವು ಯೂಸ್ ಮಾಡ್ಬೋದು. ನೋಡಿ, ಇವಾಗ ರೆಡಿಯಾಗಿದೆ. ಇದೇ ರೀತಿಯಾಗಿ ಎಲ್ಲ ಪೀಸನ್ನು ನಾವು ಬಿಡಿಸ್ಕೊಳ್ಬೇಕು. ಬಿಡಿಸಿದ ತಕ್ಷಣ ಸೂಸಲನ್ನು ಹಾಗೆ ತಿನ್ನಬೇಕು ಅನಿಸುತ್ತೆ, ಅಷ್ಟೊಂದು ಚೆನ್ನಾಗಿರುತ್ತೆ ಅದು. ಬೆಂದಿರುತ್ತಲ್ವ, ಹಾಗಾಗಿ ಇದೇ ರೀತಿಯಾಗಿ ಎಲ್ಲವನ್ನು ನಾವು ಬಿಡಿಸ್ಕೊಳ್ಬೋದು. ನೀವು ಹಲಸಿನಕಾಯಿ ಏನಾದರೂ ತಿಂದಿಲ್ಲ ಅಂದರೆ ಈ ರೀತಿ ತಂದು ಒಮ್ಮೆ ಪಲ್ಯ ಮಾಡ್ಕೊಂಡು ನೋಡಿ. ನೋಡಿ, ಈಗ ನಾವು ಈ ಒಂದು ಸೂಸಲನ್ನು ಬೀಳಿಸ್ಕೊಳ್ತಾ ಇದ್ದೀವಿ. ನೋಡಿ, ಎಷ್ಟು ಚೆನ್ನಾಗಿ ಬೀಳುತ್ತೆ. ಮತ್ತು ಒಳಗಡೆ ಒಂದು ದಿಂಡಿರುತ್ತೆ, ಅದು ಕೆಲವರು ಎಳೆದಂತ ಕಟ್ ಮಾಡಿ ಹಾಕಿರ್ತಾರೆ, ಅದನ್ನು ಹಾಕಲೇಬಾರ್ದು. ಆ ದಿಂಡನ್ನು ಬಿಸಾಕ್ಬಿಡಬೇಕು.
ನಾವು ಹಸಿದು ಕಟ್ ಮಾಡುವಾಗ ಯಾವುದು ದಿಂಡು ಅಂತಲೇ ಗೊತ್ತಾಗೋದಿಲ್ಲ, ಎಳೇದಾಗಿರೋದ್ರಿಂದ. ನೋಡಿ, ಈ ರೀತಿ ಬೇಯಿಸ್ಕೊಂಡಾಗ ದಿಂಡು ಸಪ್ರೇಟ್ ಆಗಿಬಿಡುತ್ತೆ. ಅದನ್ನು ಬಿಸಾಕ್ಬಿಟ್ಟು ಬರೀ ಸೂಸಲನ್ನೇ ನೀವು ಯೂಸ್ ಮಾಡ್ಬೋದು. ಬರೀ ಲೈಟಾಗಿ ಒಗ್ಗರಣೆ ಹಾಕ್ಕೊಂಡು ಈ ಸೂಸಲನ್ನು ನೀವು ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಸಖತ್ತಾಗಿರುವ ಪಲ್ಯ ರೆಡಿ ಆಗುತ್ತೆ. ಇದು ಅಕ್ಕಿ ರೊಟ್ಟಿಗೆ ಮತ್ತು ಇದನ್ನು ಸಾಂಬಾರು ಕೂಡ ಮಾಡ್ಬೋದು. ಟ್ರೈ ಮಾಡಿ ನೋಡಿ. ಇವಾಗ ಹಲಸಿನಕಾಯಿ ಸೀಸನ್ ಇದೆ, ತಂದು ಟ್ರೈ ಮಾಡಿ, ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ಟಿಪ್ಸಲ್ಲಿ ನಿಮ್ಗೆ ಯಾವ ವಿಡಿಯೋ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.